ಇಪ್ಪತ್ತೆರಡು ಬೆಳಗಾವಿಯಲ್ಲಿ ನಡೆದಿರುವ ಗೂಂಡಾಗಿರಿ ಎಂ ಎಸ್ ಅವರ ದಬ್ಬಾಳಿಕೆ ಇದರ ವಿರುದ್ಧ ಮತ್ತು ಕಳಸಾ ಬಂಡೂರಿ ಮಹದಾಯಿ ಉತ್ತರ ಕರ್ನಾಟಕ ಅಭಿವೃದ್ಧಿ ಹೈದರಾಬಾದ್ ಕರ್ನಾಟಕ ಅಭಿವೃದ್ಧಿ ಇದೆಲ್ಲರ ಒಟ್ಟಾರೆ ಇಪ್ಪತ್ತೆರಡನೇ ತಾರೀಕು ಈ ಬೇಡಿಕೆಗಳಲ್ಲಿ ಕೇಂದ್ರದ ವಿರುದ್ಧ ಇದನ್ನು ಸಂಪೂರ್ಣವಾಗಿ ಇಪ್ಪತ್ತ ಎರಡನೇ ತಾರೀಕು ಬೆಳಗ್ಗೆ ಆರರಿಂದ ಸಂಜೆ ಆರವರೆಗೆ ಸಂಪೂರ್ಣ ಬಂದ್ ಕನ್ನಡ ಒಕ್ಕೂಟ ಇಡೀ ರಾಜ್ಯದ ಒಂದು ಸಾವಿರಕ್ಕೂ ಹೆಚ್ಚು ಕನ್ನಡ ಬರಸಾಭ್ಯಗಳು ಬೆಂಬಲ ಕೊಟ್ಟಿದರೆ ಇಪ್ಪತ್ತೆರಡು ಬಂದ್ ಹಾಗೆ ಹಾಕಿಂಗ್ ಬಿಹಾರದವರು ಸೌತೆಕಾಯಿ ಬಿಹಾರದವರು ಮಿಠಾಯಿ ಬಿಹಾರದವರು ಕಡಲೆ ಬೀಜ ಬಿಹಾರ್ ಎಲ್ಲ ಬರೀ ಹೊರಗಡೆವ್ರು ಇದು ಯಾರು ಕೇಳೋರಿಲ್ಲ ಆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಮುಚ್ಚೋದು ಒಳ್ಳೇದ್ ಎಲ್ಲವರೇ ಈ ಬೆಂಗಳೂರಲ್ಲಿ ಕೊಲೆ ಮಾಡೋರವ್ರೆ ಕಳ್ತನ ಮಾಡೋರವ್ರೆ ದರೋಣೆ ಮಾಡೋರು ಅವ್ರೆ ರೇಪ್ ಮಾಡೋರು ಮೊದಲು ಪರಭಾಷೆ ಅವ್ರನ್ನ ಹೊರಗಡೆ ಹೋಗಲೇಬೇಕು ಇದು ಗಂಭೀರವಾಗಿ ಮಹಾರಾಷ್ಟ್ರದಲ್ಲಿ ಹೇಳಿದ್ದೀನಿ ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆ ಕೇಂದ್ರ ಸರ್ಕಾರ ನಮಗೆ ಇವತ್ತು ಆಯವ್ಯಯದಲ್ಲಿ ಒಂದು ಬಿಡಿಗಾಸು ಕೊಡಲಿಲ್ಲ ರೈಲ್ವೆಗಿಲ್ಲ ರಾಷ್ಟ್ರೀಯ ಹೆದ್ದಾರಿಗಿಲ್ಲ ಹೈದರಾಬಾದ್ ಕರ್ನಾಟಕ ಇಲ್ಲ ಉತ್ತರ ಕರ್ನಾಟಕ ಇಲ್ಲ ಎಲ್ಲೂ ಇಲ್ಲ ಹೈದರಾಬಾದ್ ಕರ್ನಾಟಕದ ಸಮಗ್ರ ಅಭಿವೃದ್ಧಿ ಇದು ಬಹಳ ಇಲ್ಲಿ ಇರುವ ಮರಾಠಿ ಪ್ರತಿಮೆಗಳ ಬಗ್ಗೆ ಬಹಳ ಗಂಭೀರವಾಗಿ ನಾವು ಚಿಂತೆಯನ್ನು ಮಾಡಬೇಕಾಗಿತ್ತು ಇದಕ್ಕಾಗಿ ನಾವು ಕನ್ನಡ ಒಕ್ಕೂಟ ಮೂರನೇ ತಾರೀಕು ರಾಜಭವನ ಮುತ್ತಿಗೆ ಬೆಳಗಾವಿ ಉಳಿಸಿ ಬೆಳಗ್ಗೆ ಹನ್ನೊಂದೂವರೆ ಗಂಟೆಗೆ ಮೂರನೇ ತಾರೀಕು ರಾಜಭವನ ಮುತ್ತಿಗೆ ಏಳನೇ ತಾರೀಕು ಬೆಳಗಾವಿ ಚಲೋ ಬೆಳಗಾವಿ ಮೆರವಣಿಗೆ ಏಳನೇ ತಾರೀಕು ಹನ್ನೊಂದನೇ ತಾರೀಕು ಮೇಕೆದಾಟ್ಗಾಗಿ ಮೇಕೆದಾಟಗಾಗಿ ಹತ್ತಿ ಬೆಲೆ ತಮಿಳ್ನಾಡು ಗಡಿ ಬಂದ್ ಹನ್ನೊಂದನೇ ತಾರೀಕು ತಮಿಳ್ನಾಡು ಗಡಿ ಬಂದ್ ಹದ್ನಾಕೈದು ಹದಿನಾಲ್ಕು ತಾರೀಕು ಮೈಸೂರು ಮೈಸೂರು ರಾಮನಗರ ಮಂಡ್ಯ ಮೈಸೂರು ಪ್ರತಿ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಮುಂದೆ ಮರಾಠಿ ಗೂಂಡಾಗಳ ವಿರುದ್ಧ ಎಂಇಎಸ್ ವಿರುದ್ಧ ಮೂರು ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಮುಂದೆ ಪ್ರತಿಭಟನೆ ಹದಿನಾರನೇ ತಾರೀಖ್ ಭಾನುವಾರ ಹೊಸಕೋಟೆ ಮದ್ರಾಸ್ ರೋಡ್ ಬಸ್ ಕೋಟೆ ಹೆದ್ದಾರಿ ತಡೆ ಕನ್ನಡ ಸಂಘಟನೆಗಳು ಹದಿನೆಂಟನೇ ತಾರೀಕು ಕನ್ನಡ ಸಂಘಟನೆಗಳ ಸಭೆ ಇಲ್ಲಿ ಭಾರಿ ಸಭೆ ಬಹಿರಂಗವಾಗಿ ಗೌಡರಿಗೂ ಅತ್ಯಂತ ಕಳಕಳಿಯಿಂದ ಮನವಿ ಮಾಡ್ತೇನೆ ಅವರು ಬರಬೇಕು ಅವ್ರು ಬಿಟ್ಟು ಯಾರೇ ಇರಲಿ ಎಲ್ಲರೂ ಬರಬೇಕು ಎಲ್ಲಕ್ಕಿಂತ ಹೆಚ್ಚಾಗಿ ವಿಶೇಷವಾಗಿ ಸಿದ್ದರಾಮಯ್ಯನವರಿಗೆ ಕಳಕಳಿಯಿಂದ ಮನವಿ ಮಾಡ್ತೀವಿ ಮುಖ್ಯಮಂತ್ರಿಗಳು ನಮಗೆ ಸಂಪೂರ್ಣ ನಿಮ್ಮ ಬೆಂಬಲ ಕೊಡಬೇಕು ಇದು ರಾಜಕೀಯ ಅಲ್ಲ ಸಂಪೂರ್ಣ ಬೆಂಬಲವನ್ನು ಕೊಡಬೇಕು ರೆಡ್ಡಿ ಅವರಿಗೆ ಕಳಕಳಿಯನ್ನು ಮನವಿ ಮಾಡ್ತೀನಿ ಯಾವುದೇ ಭೇದ ಭಾವನೆ ಇಲ್ಲದೆ ಇಡೀ ನಿಮ್ಮ ಇಲಾಖೆಗೆ ಬರುವ ಎಲ್ಲ ಬಸ್ಸುಗಳನ್ನು ಅವತ್ತು ನಿಲ್ಲಿಸಲೇಬೇಕು ಹೋಟೆಲ್ ಮಾಲೀಕರಿಗೆ ನಾನು ಕರಕಳಿನ ಮನವಿ ಮಾಡ್ತೀನಿ ನೀವು ಪ್ರತಿ ಸಾರಿ ಮುಚ್ಚೋದಿಲ್ಲ ನಾವು ಮುಚ್ಚೋದಿಲ್ಲ ಅಂತ ಹೇಳ್ತೀರಿ ನೀವು ನನಗೆ ಬಹಳ ಬೇಕಾದವರು ದಯಮಾಡಿ ಓಟ್ ಸಂಪೂರ್ಣ ಒಂದು ದಿನ ಒಂದು ದಿನ ಮುಚ್ಚಿ ಅಂತ ಹೇಳಿ ನಾನು ತಮ್ಮಲ್ಲಿ ಕಳಕಳಿಂದ ಮನವಿ ಮಾಡ್ತೀನಿ ಸಿನಿಮಾ ಮೊದಲು ಮೊದಲು ಸಿನಿಮಾ ಇಂಪಾರ್ಟೆಂಟ್ ಮೊದಲು ಅನೌನ್ಸ್ ಆಗಬೇಕು ಎರಡು ಮೂರು ದಿವಸದಲ್ಲಿ ಗೋವಿಂದವರು ನಿಮ್ಮ ಸಾಹಸ ಮಾಡಿ ಇಡೀ ಕರ್ನಾಟಕದ ಎಲ್ಲ ಚಲನಚಿತ್ರ ಮತ್ತು ಚಿತ್ರದ ಕೆಲಸ ಕಾರ್ಯಗಳು ಸಂಪೂರ್ಣ ಇಪ್ಪತ್ತೆರಡನೇ ತಾರೀಕು ಬೆಳಿಗ್ಗೆ ಆರಿಂದ ಸಂಜೆ ಆರವರೆಗೆ ಬಂದ್ ಹೇಳಲೇಬೇಕು ನನಗೆ ಗೊತ್ತಿದೆ ಮಾಲ್ನವರೆಲ್ಲ ಮುಚ್ತಾರೆ ಮಾತಾಡಿದರೆ ಮುಚ್ಚರು ಅದರದೇನು ಬೇಕಾಗಿಲ್ಲ ಯಾವುದು ನೌಕರ ಸರ್ಕಾರಿ ನೌಕರ ಸಂಘ ನೀವು ಬಹಳ ಗೌರವವಾಗಿ ಹೇಳ್ತೀವಿ ಬೆಂಬಲ ಕೊಡಿ ಕಾರ್ಮಿಕರು ಬೆಂಬಲ ಕೊಡಿ ಕಾರು ಬೆಂಬಲ ಕೊಡಿ ಲಾರಿ ಮಾಲೀಕರು ಬೆಂಬಲ ಕೊಡಿ ಎಲ್ಲರೂ ಶಾಲೆ ಬಹಳ ನಿಮ್ಮ ಖಾಸಗಿ ಶಾಲೆಗಳು ಸರ್ಕಾರಿ ಶಾಲೆಗಳು ದಯಮಾಡ ರಜಾ ಕೊಡಿ ಆಸ್ಪತ್ರೆ ವಿನಾಯಿತಿ ಮತ್ತು ಔಷಧಿ ಅಂಗಡಿ ವಿನಾಯಿತಿ ಮಾಧ್ಯಮ ವಿನಾಯಿತಿ ಓಲಾ ಓಬಾರ್ ಅವು ಓಡಾಡ್ಬಾರ್ದು ನಿಮಗ್ ಮಾತ್ರ ನಾವು ಕೊಡ್ತೀವಿ ನಾಲ್ನಾಲ್ಕು ಜನ ನೋಡಿ ಅಲ್ಲಿ ಹಿಂದೆ ನಗ್ತಾವನ್ನ ನೋಡಿ ಒಂದ್ ಎಷ್ಟು ದಿವಸ ಆಯ್ತು ಕೇಳಿ ಬಂದು ಸ್ವಲ್ಪ ಹಿಂದಕ್ಕೆ ತಿರ ನೋಡಿ ಮಾರ್ಚ್ಾರೀಕು ತಾರೀಕು ಮಾರ್ಚ್ೀರಿ ಮಾರ್ಚ್ರನೇ ತಾರೀಖು ರಾಜಭವನ ಮುತ್ತಿಗೆ ಅದೆಲ್ಲ ಮಾರ್ಚ್ ಮೂರು ಈಗ ನಾಡಿದ ಬರುತ್ತಲ್ಲ ಮಾರ್ಚ್ ಮೂರು ಎಲ್ಲರೂ ಅಲ್ಲಿ ಸೇರ್ಬೇಕಾಗ ಎಲ್ಲರೂ ರಾಜಭವನ ಮುಂದೆ ಕಡ್ಡಾಯವಾಗಿ ಬರಬೇಕು ದಯಮಾಡಿ ಬರಬೇಕು ಇದಲ್ಲದೆ ಕರ್ನಾಟಕ ರಾಜ್ಯಾದ್ಯಂತ ಇರುವ ಎಲ್ಲ ಕನ್ನಡಪರ ಸಂಘಟನೆಗಳು ಎಲ್ಲರನ್ನೂ ಕಳಕಳಿಯಿಂದ ಮನವಿ ಮಾಡ್ತೇವೆ ನಿಮ್ಮ ಸಂಪೂರ್ಣ ಬೆಂಬಲ ನೀಡಬೇಕು ಅಲ್ಲೇ ಹೋರಾಟವನ್ನು ಮಾಡಬೇಕು ರೈತ ಸಂಘ ನಿಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತೀವಿ ತಾವು ದಯಮಾಡಿ ಬೆಂಬಲ ಕೊಡಬೇಕು ಅಂತೇಳಿ ಕಳಕಳಿಯಿಂದ ಮನವಿ ಮಾಡ್ತೀವಿ ಇಷ್ಟೇಳಿ ಎಲ್ಲಕ್ಕಿಂತ ಹೆಚ್ಚಾಗಿ ಮಾಧ್ಯಮದವರಿಗೆ ಎರಡು ಕೈ ಮುಗಿದೇರ್ತೀವಿ ತಕರಾರು ಇಲ್ಲದೆ ನೇರವಾಗಿ ಸಪೋರ್ಟ್ ಮಾಡ್ಬಿಡಿ ಯಾವುದು ಸಣ್ಣ ಪಣ್ಣ ತಕ್ರಾರು ಮಾಡಬೇಡಿ ದಯವಿಟ್ಟು ದಲಿತ ಸಂಘಟನೆ ದಲಿತ ಸಂಘಟನೆಗಳು ದಲಿತ ಸಂಘಟನೆಗಳು ಮಹಿಳಾ ಸಂಘಟನೆ ಎಲ್ಲಾ ಕನ್ನಡಪರ ಸಂಘಟನೆಗಳ ಒಗ್ಗೂಡಿಸ್ಕೊಂಡ್ರೆ ನಾವು ಅದಕ್ಕೆ ಒಪ್ಪದಿಲ್ಲ ನಮ್ಮ ನನ್ನ ಜೀವನದಲ್ಲಿ ನನ್ನ ಜೀವನದಲ್ಲಿ ಒಂದ್ಸಾರಿ ನಾವು ಜಾರಿದೀವಿ ತಪ್ಪು ಅದು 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 ನನಗೆ ನೋವಾಗುತ್ತೆ ನನ್ನ ಜೀವನದಲ್ಲಿ ನಾನು ಪಟ್ಟಿರೋ ನೋವು ಇದು ಯಾರು ಪಟ್ಟಿಲ್ಲ ನಾನು ಮುಂದಕ್ಕೆ ಇಟ್ಟು ಕಾಲು ಇಂಟ್ ತಗದೇ ಇಲ್ಲ ಇದಾಗಿಲ್ಲ ಇನ್ನು ಯಾರೇ ಎಳ್ಳಿ ಇಪ್ಪತ್ತೆರಡು ಬಂದ್ ಟವನಾಲಿಂದ ಮೆರವಣಿಗೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಟೌನ್ ಫ್ರೀಡಂ ಪಾರ್ಕ್ವರೆಗೆ ಮೆರವಣಿಗೆ ಇಪ್ಪತ್ತೆರಡು ಟೌನ್ ಹಾಲಿಂದ ಫ್ರೀಡಂ ಪಾರ್ಕ್ ಮೆರವಣಿಗೆ ಒಂದ್ ಹೇಳ್ತೀನಿ ಯಾರು ಇದರ ಬಗ್ಗೆ ಸಾರ್ವಜನಿಕವಾಗಿ ಬೇರೆ ಬೇರೆ ಅರ್ಥದಲ್ಲಿ ಮಾತಾಡಬೇಡಿ ಬೇರೆ ಬೇರೆ ಟೀಕೆ ಮಾಡೋಕೆ ಹೋಗಬೇಡಿ ಇದು ನಾಡಿನ ಒಂದು ಅದ್ಭುತವಾದಂತ ಬಂದ್ ಯಾರು ಅಭಿಮಾನದ ಮೇಲೆ ಮಾತನಾಡಿ ಈ ಸಾರ್ವಜನಿಕ ಜಾಲತಾಣದಲ್ಲಿ ಏನೇನೋ ಮಾತಾಡಕ್ಕೆ ಹೋಗಬೇಡಿ ನೇರವಾಗಿ ಕನ್ನಡ ಪರ ನಿಲ್ಬೇಕು ಹೇಳಿ ಎಲ್ಲ ಕನ್ನಡ ಪರ ಎಲ್ಲೆಲ್ಲೂ ನೀವು ಸಾಮಾಜಿಕ ಜಾಲತಾಣ ಸಂಪೂರ್ಣ ಇಪ್ಪತ್ತೆರಡರವರೆಗೆ ಯಾವ ತೆಗೆದ್ರು ಬಂದ್ ಬಂದ್ ಬಂದ್